ಡೇ ಒನ್ ಫಸ್ಟ್ vlog ಮಾಡಾಕತ್ತೇನ್ ನಾ.
ಎಲ್ಲಾರು ಚಲೋ ಸೆಟಪ್ ತೋರಿಸ್ತಾರೆ, ನಾ ಇಂಥ ಸೆಟಪ್ ತೋರ್ಸಾಕ್ತೀನಿ. ಚಲೋ ಚಲೋ ತೋರಿಸಿದ್ರೆ ಇಂಥದ್ದು ಯಾರು ತೋರಿಸ್ಬೇಕು? ನಾ ತೋರಿಸಾಕ್ತೀನಿ.
ಬಂದಿ ನೋಡ್ರಿಪ್ಪ, ಶೆಬು ಹಣ್ಣ್ ಮಾರಾಕ್ತಾರ. ರೇಟ್ ಎಷ್ಟ್ ಕೇಳೋನ್ ಬರ್ರಿ.
ಬರ್ರಿ ಸರ್, ಏನ್ ಕೊಡ್ಲೆ?
ಏನ್ ಕೊಡ್ತಿ? ಶೆಬು ಹಣ್ಣ್ ಕೊಡ.
ಸೇಬು ಹಣ್ಣ ಕೊಡಾಕತ್ತೀವ್ರಿ ನಾವು.
ಒಳ್ಳೇದ್ ಕೊಡ.
ಎಷ್ಟ್ ಕೊಡ್ಲಿರಿ?
ಎಲ್ಲಿ ಲೋಕಲ್ ಏನ ಕಾಶ್ಮೀರದಿಂದ ಬಂದ?
ಇದು ಜಮ್ಮು, ಜಮ್ಮು.
ಜಮ್ಮು.
ಹಿಮಾಚಲ್.
1 ಕೆಜಿ ಹಚ್ಚ.
1 ಕಿಲೋ.
ಹಾ.
ಹೆಂಗ್ ಹೋಯ್ತೀರಿ?
ಚೀಲ ಕೊಡಲ್ಲ.
ಅಲ್ಲ, ಚೀಲ ಐತ್ ಬಿಡ್ರಿ.
ಹಾ.
ಅದ್ರ ರೇಟ್?
ರೇಟ್ 100 ರೂಪಾಯಿ ಕೊಡ್ತೀನಿ.
100 ರೂಪಾಯಿ ಕೊಡ್ತೀರಿ?
ಹಾ, ಎಷ್ಟ?
1 ಕಿಲೋ ಕೊಡ್ತೀನಿ ಮತ್ತ.
ಅರ್ಧ ಕೆಜಿ ಕೊಡು, 1 ಕೆಜಿ ಬೇಡ, ಅರ್ಧ ಕೆಜಿ ಕೊಡು.
ಅರ್ಧ ಕಿಲೋ 50 ರೂಪಾಯಿ ಆಕೈತ್ರಿ.
ಅರ್ಧ ಕಿಲೋ 50?
ಹಾ.
ಅರ್ಧದಾಗ ಅರ್ಧ ಕೊಡು.
ಎಷ್ಟ್ರಿ?
ಪಾವ್ ಕಿಲೋ.
ಪಾವ್ ಕಿಲೋ ಕಲ್ಲ ಇಲ್ರಿ ನನ್ ಕಡೆ.
ಪಾವ್ ಕಿಲೋ ಕಲ್ಲೇ ಇಲ್ಲ?
1 ಕಿಲೋದ್ ಕಲ್ಲ.
ಸಣ್ಣ ಕಲ್ಲಿಲ್ಲ?
ಇಲ್ಲ, ಅರ್ಧ ಕಿಲೋದ್ ಐತಿ.
ಪಾವ್ ಕಿಲೋ ಕೊಟ್ಟು ಬಿಡ.
ಅಲ್ಲ, ಹಂಗ ಒಂದ್ ಕೊಡ್ತೇನೆ ನೋಡ್ರಿ.
ತಡಿ. ಹಾ, ಹಾ, ಕೊಡ್ ಕೊಡ್.
ಎಷ್ಟ್ರಿ?
ಹಾ, ಕೊಡ, ಅರ್ಧ ಪಾವ್ ಕಿಲೋ ಕೊಡ.
ಪಾವ್ ಕಿಲೋ ಕಲ್ಲ ಇಲ್ರಿ.
ಏ ಮಾರ್ಯ, ನನ್ಗ್ ಪಾವ್ ಕಿಲೋ ಬೇಕಾ? ಗಂಡ ಹೆಂಡತಿ ಇಬ್ರು ಅದೇವ್ ನಾವು, ಇಬ್ರೇ ತಿಂತೀವಿ.
ಅಲ್ರಿ, ಪಾವ್ ಕಿಲೋ ಕಲ್ಲ ಇಲ್ರಿ ನನ್ ಕಡೆ. ಎಲ್ಲೆಂದೆಲ್ಲ ತಲಿ ತಲಿ ಹೊಡ್ಕೊಳ್ಳಿ.
ಬೇಡ ಬಿಡ, ನೀವು ಶೆಬ್ಬೆ ನಿನ್ ಕಡೆ ಇಟ್ಕೋ ಸಾಕು.
ಬರ್ರಿ ಸರ್.
ಏ ಒಲ್ಲೆ.
ಕೊಡ್ತೇನೆ ಬರ್ರಿ ಸರ್.
ಬೇಡ ಬೇಡ.
ಸರ್ ಬರ್ರಿ.
ಬೇಡ ಬೇಡ.
ಒಂದ್ ಹೇಳಿದ್ರಿ ಎಷ್ಟು ಇದೈತಿ ನೋಡ. ಇದು ಎಲ್ಲೆಲ್ಲಿ ಬರ್ಬೇಕು? ಇಲ್ಲಿ ನವಲೂರ್ನಾಗ ಹುಡ್ತಾವ ನೀವು, ಅಲ್ಲಿಂದ ಊರಿಂದ ತಗೊಂಡ್ ಬರ್ಬೇಕು ಇವು.
ಲಿಂಬೆಹಣ್ಣವರಿ, ಲಿಂಬೆಹಣ್ಣವರಿ, ಸ್ಥಳ ಕೊಡೋದು. ಬರ್ರಿ.
ಹೆಂಗಪ್ಪ ಲಿಂಬೆನ?
20 ರೂಪಾಯಿ ರೀ.
20 ರೂಪಾಯಿಗೆ ಎಷ್ಟ?
20 ರೂಪಾಯಿ ಒಂದ್ ಪ್ಲೇಟ್.
ಒಂದ್ ಪ್ಲೇಟ್.
ಎದಕ್ ಬಾಯ್ ಆಗ್ತೀರಿ ಇದು?
ಇದು ಮನಿಗೆ ಹಾಕ್ತೀನಿ ನಾ, ಎದಕ್ಕರ ಹೋಯ್ತೀನಿ, ನಿಮ್ಗೆ ಎದಕ್ ಬೇಕ? ಸುಮ್ ಕೊಡುದು.
ಮಾತ್ರ ಮಾತ್ರ ಮಾಡಿ ಬಾಜಾರ್ ಮನಿ ಮುರಿಯಾರ ನೀವು.
ಹಾ, ಏ ಮಾರ್ಯ, ನಾ ಎದಕ್ಕರ ಹೋಯ್ತೀನಿ, ಗಂಡ ಹೆಂಡತಿ ಮಟನ್ ಮಾಡಿ ತಿನ್ನಾಕ ಹಾಕತ್ತೀನಿ, ಕೊಡ.
20 ರೂಪಾಯಿ, 20 ರೂಪಾಯಿ ತೋರಿ.
ಇವು ಎಷ್ಟ?
30.
ಇದ್ 30, ಇವು ಇದು ಇದು 20.
20.
ಎಗರೆಸ್ ಮಾರಾಕ್ತೀನಿ.
ಏ, ಬೇಕಾರ ತಗೋರ, ಇಲ್ಲ ನಡಿ.
ಎಂತಿಂದಾರ ಬರ್ತಾರೋ.
ಹಾ, ನಡಿ.
ಒಳ್ಳೆ ಜನ ಕುಡಿತ್ ಬಾ. ಸಾಧನ್ಕಿರಿಗೆ ಬಂದಿನಿ ನೋಡ್ರಿ. ನಮ್ ಧಾರವಾಡದಾಗ ಸಾಧನ್ಕಿರಿ ಇದೆ, ಸಾಧನ್ಕಿರಿಗೆ ಬಂದಿನಿ. ಈಗ ಬ್ಲಾಕ್ನಾಗ ಇನ್ನೊಬ್ರು ಅದಾರ, ನಮ್ ಕೂಡ ವಿಡಿಯೋ ಮಾಡ್ತಾರಲ್ಲ, ಅವ್ರು ತೋರಿಸ್ತೀನಿ ನೋಡ್ರಿ. ಯಾರಂತ ಹೇಳ್ರಿ. Just
Afreen wines.
Afreen voice. ಇವತ್ತು ವಿಡಿಯೋ ಮಾಡಿದ್ ನಾವು ಇನ್ಸ್ಟಾಗ್ರಾಮ್ನಾಗ, ಹಂಗೆ ಇದು ಬ್ಲಾಗ್ನು ಮಾಡ್ಕೊಂಡೆ. ಇಬ್ರು ಕೂಡ ವಿಡಿಯೋ ಮಾಡಿದೆ, ಶಾರ್ಟ್ ವಿಡಿಯೋ. ಇನ್ನ ವಿಡಿಯೋ ಸ್ಟಾರ್ಟ್ ಐತಿ ನಮ್ದು. ಇನ್ನು ಈ ನಾಲ್ಕು ವಿಡಿಯೋ ಮಾಡ್ಕೊಂಡೇವು, ಇನ್ನೊಂದು ವಿಡಿಯೋ ಮಾಡಾಕ್ತೇವೆ, ಶಾರ್ಟ್ ವಿಡಿಯೋ ಮಾಡಾಕ್ತೇವೆ ಇನ್ಸ್ಟಾಗ್ರಾಮ್ ಹಾಕಾಕ. ಅದ ಬ್ಲಾಗ್ ಮಾಡಿದೆ. ಏನ್ ಮೋಸಮ್ ಅಂದ್ರೆ ಮಳಿನ ಭಾಳ ಆಗೈತಿ, ಸ್ವಲ್ಪ ಆಗೈತಿ, ಭಾಳ ಆಗಿಲ್ಲ. ನಾ ಮಳೆ ಆಗೈತಿ. ಈಗ ನೆಕ್ಸ್ಟ್ ಹೋಗೋಣ. ಈಗ ಮನ್ಯಾಗ ಸಾಯಂಕಾಲ ವಿಡಿಯೋ ಮಾಡ್ತೇನೆ ಯೂಟ್ಯೂಬ್ನಾಗ. ಈ ಬ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡೋಂಗಿಲ್ಲ, ಮುಂದೆ ಓಡಿಸ್ತೀನಿ. ಅದ ಸ್ವಲ್ಪ ಪ್ಲೇಸ್ ತೋರಿಸ್ತೀನಿ ನೋಡ್ರಿ. ಈಗ ನೋಡಾಕ್ತೀರಿ ನೀವು ಸಾಧನ್ಕಿರಿ ಪ್ಲೇಸ್ ಇಂತ ತೋರ್ಸಾಕ್ತೀನಿ ನಾ.
ಆಫ್ರೀನ್ ಫುಲ್ ಬಿಸಿ ಅದಾರ ಅವ್ರ. ವಿಡಿಯೋ ಮಾಡಾಕ್ತಿದ್ವಿ, ಹಂಗ ಬ್ಲಾಗ್ ಮಾಡಿದೆ. ಹೊಟ್ಟೆ ಹಸ್ತೈತ, ಊಟ ಮಾಡಾಕ್ ಬಂದೇವೆ. ಯಾವಾಗ ಬರತ್ತಾನ ಮಾರ, ಇನ್ನೂ ಬರತ್ತಿಲ್ಲ ಇವ. ಬರ್ತಾನ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳೋಣ.
ನಿಧಾನ ನಿಧಾನ ತಗೊಂಡ್ ಬರ್ತಾರ ಅವ್ರ, ಪುರ್ಸತ್ತಿಲ್ಲ, ಸ್ವಲ್ಪ ನಿಧಾನ.
ನಿಧಾನ ಅನ್ನಾಗ್ತಿರ್ ನೀವು, ಹೊಟ್ಟೆ ಹಸ್ತಿತ್ ನಂದ.
ನಮ್ಗೆ ಹೊಟ್ಟೆ ಹಸ್ತೈತಿ, ನಾನು ವೇಟ್ ಮಾಡಾಕತ್ತೀನಲ್ರಿ, ನೀವು ಸ್ವಲ್ಪ ವೇಟ್.
ದೌಡ್ತಾರ್ರಿ ಅನ್ನಾರ, ಹೊಟ್ಟೆ ಹಸ್ತೈತಿ. ರಾತ್ರಿ ಊಟ?
ಬಾಳ್ ಚಲೋ ಊಟ ಐತ್ರಿ. ಹೊಟ್ಟೆ ತುಂಬಿ ಊಟ ಮಾಡೀವಿ. ನೆಕ್ಸ್ಟ್ ನೀವು ಹೇಳ್ರಿ.
ನೆಕ್ಸ್ಟ್ ನಾ ಏನ್ ಹೇಳಿದ್ರಿ, ಊಟ ಮಾಡಿದ್ಯಾ, ಈಗ ಎದ್ದು ಹೋಗುದ್ ನಡ್ರಿ. ಇಲ್ಲೇ ಕುಂದಿರ್ತೀರೇನ? ನಡ್ರಿ. ಊಟ ಫುಲ್ ಆತ್ ನೋಡ್ರಿ. ನಮ್ ಧಾರವಾಡದಾಗ KC park ಕಡೆ ಶೆಟ್ಟಿ ಲಂಚ್ ಅಂತ ಹೇಳಿ ಅಂಗಡಿ ಐತಿ, ಬಂದ್ ಊಟ ಮಾಡ್ಕೊಂಡ್ ಹೋಗ್ರಿ.
और बहुत अच्छा खाना मिलता है यहाँ पे और बहुत अच्छा लगा हमको यहाँ पे खाना खा के। आप भी एक बार आकर टेस्ट कर सकते हैं।
ಊಟ ಮಾಡೋದು ಪುರ್ಸೊತ್ತಿಲ್ಲ, ಹೊರಗೆ ಬಂದು ಬಾಜು ಅಂಗಡಿ ಅವ್ರು ಒಂದು ಪ್ರಮೋಷನ್ ಮಾಡಿರಿ ಅಣ್ಣಾರ ಅಂತ ಹೇಳಿದ್ರೆ ಪ್ರಮೋಷನ್ ಸಿಕ್ತು ನೋಡ್ರಿ ನಮ್ಗೆ. ಈಗ ಮಾಡಾಕ್ತೀವಿ ನೋಡ್ರಿ ಇಬ್ಬರು.
हाय, मैं हूँ आपकी आफरीन वाइन। मैं यहाँ पे आई थी धारवाड़ को भारत फ्रूट्स, यहाँ पे बहुत अच्छे अच्छे फ्रूट्स मिलते हैं, तो चलिए अंदर जाके देखते हैं।
ಬರ್ರಿ ಅನ್ನಾರ, ಧಾರವಾಡದಾಗ ಭಾರತ್ ಫ್ರೂಟ್ಸ್ ನಾಗ ಚಲೋ ಚಲೋ ಹಣ್ಣು ಸಿಗ್ತಾವ್, ಬರ್ರಿ ತೋರಿಸ್ತೀನಿ.
गाइस, जिसके अंदर मिलेंगे आपको सभी फल दो दो रहेंगे। यहाँ पे मिलेंगे 400 में, आप यही बाहर लेने जाएंगे तो ये मिलेंगे आपको 500 में।
ಸೀಡ್ ಅಮೇರಿಕಾದ.
पे हर तरीके के फल मिलते हैं। माशाल्लाह, बहुत अच्छा जूस है, एक बार आप भी आके विजिट कीजिए।
ಜ್ಯೂಸ್ ಚಲೋ ಐತಿ ನೋಡ್ರಿಪ್ಪ, ಬಂದ್ ಒಂದ್ಸಲ ವಿಸಿಟ್ ಮಾಡ್ರಿ. ಎಲ್ಲಿ ಹೇಳ್ರಿ? KC park ಮುಂದ ಪೆಟ್ರೋಲ್ ಪಂಪ್ ಬಾಜು. ಧಾರವಾಡದಾಗ ಟೋಲ್ ನಾಕ ಕಡೆ ಅಗ್ಜಿ ಮಿಷಿನ್ ಬಂದೈತಿ. ಈಗ ಅಲ್ಲೇ ಬಂದಿನಿ, ಬರ್ರಿ ತೋರಿಸ್ತೀನಿ ಹೆಂಗ್ ಬಂದೈತಿ. ಹೆಂಗೈತ್ರಿ?
ಬಾಳ್ ಮಸ್ತ್.
ಮಸ್ತ್ ಐತಿ.
ಎಂಜಾಯ್ ಆಗತೈತಿ.
ಮಸ್ತ್ ಎಂಜಾಯ್. ಅಫ್ರೀನ್, ಕ್ಯಾ ಲೇತಿ?
हाँ। Pen 30 rupees.
30 rupees.
Pen pencil. ಓ, ಎಷ್ಟು ಬಿತ್ರಿ?
30 rupees.
30 rupees, okay. ಸಸ್ತಾ ಐತಿ. ಓಕೆ. ಪೆನ್ ತಗೊಂಡ್ರಿಪ್ಪ, ಪೆನ್ ಪೆನ್ಸಿಲ್ ತಗೊಂಡ್ರೆ ಈಗ ಮುಂದ್ ತಗೊಳ್ಳೋಣ. ಮತ್ ಕಡಿಮೆ ರೇಟ್ನಾಗ ಸಿಗಾಕ್ತೈತಿ. ಬಂದು ಎಲ್ಲಾರು ವಿಸಿಟ್ ಮಾಡ್ರಿ. ಧಾರವಾಡದಾಗ ಟೋಲ್ ನಾಕ ಕಡೆ ಬರ್ರಿ. ದೌಡ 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 ಬರ್ತೀರೇನೋ, ಹೊಡ್ಕೊಂಡ್ ಬರ್ತೀರಿ ನೋಡ್ರಿ, ಒಟ್ ಬರ್ರಿ.
लेडीज के लिए बंगड़ियाँ, स्टेशनरी आइटम सब आया है, आओ तुम ही एक बार।
ಈ ವ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಈಗ.
ವ್ಲಾಗ್ನಾಗ ಏನಾರ ತಪ್ಪಿದ್ರೆ ಕ್ಷಮಿಸ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಿರಿ. ಧನ್ಯವಾದಗಳು.